Hi guys, welcome back to my channel Pooja Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ತಮ್ನೇಲ್ ಅಥವಾ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ಒಂದು ವ್ಲಾಗ್ ಯಾವುದು ಅಂತೇಳಿ. ಎಸ್ ಫ್ರೆಂಡ್ಸ್, ಗೌರಿ ಗಣೇಶದ ಹಬ್ಬದ ವ್ಲಾಗ್ ಆಗಿರುತ್ತೆ.
ಎತ್ತ ಕೈ ಇನ್ನೂ ಒಕ್ಕಳು ತಕೋಗೋದು ಬಿಟ್ಟಿಲ್ಲೇನೋ? ಹಾಯ್ ಹೇಳ. ಓಹೋ, hi, good morning, good morning. ಹಾಲು ಕುಡಿಯೋ ಸ್ಟೈಲ್ ಈ ಅಮ್ಮಂದು.
ಮಕ ತಕೊಂಡು ಈ ಬಿತ್ತಿ ಇಕ್ಕೊಂಡು ಅವ್ನು ಕುಡಿಯುತ್ತಿದ್ದು.
ಹಾಯ್, ಮರ್ತೋಗೈತಾ?
ಇದು ಚೆನ್ನಾಗಿ.
ಅಮ್ಮ ಕೊಡ್ತೀನಿ, ಅಮ್ಮ ಕೊಡು.
ಈ ಬಿತ್ತಿ ಮಕ ತೊಳಿತಿದ್ದ ನೀನು.
ಈ ಬಿತ್ತಿ, ಈ ಬಿತ್ತಿಯಲ್ಲಿ.
ಈ ಬಿತ್ತಿ.
ಇಲ್ಲಿ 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 ಚಿನ್ನಿ, ಈಗ ಇಲ್ಲಿ ನೋಡು, ತಿರುಗಿಲ್ಲ ನಿಮಿಷ. ಹಾಯ್, ಚೆನ್ನಾಗಿದ್ದೀರಾ? ಹೇಗಿದೆ?
ತುಂಬ ಚೆನ್ನಾಗಿ.
ತುಂಬ ಚೆನ್ನಾಗಿದೆ. ನನ್ನ ಮಗಳು ಅಲ್ಲಿ ನಿಂತ್ಕೊಂಡು ಕಮೆಂಟ್ರಿ ಕೊಡ್ತಾವಳೆ, ತುಂಬ ಚೆನ್ನಾಗಿದೆ.
ಎಸ್ ಫ್ರೆಂಡ್ಸ್, ಫೈನಲಿ ನಾನು ಈ ಥರ ರೆಡಿಯಾಗಿದ್ದೆ ಅವತ್ತು, ಅಂದರೆ ಹಬ್ಬದ ದಿನ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮಗಳು ಮಾತ್ರ ಆಲ್ರೆಡಿ ಕಮೆಂಟ್ ಕೊಟ್ಟಳು ನನಗೆ, ಅಂದರೆ ಹೆಂಗಿದೆ ಮಗಳು ಅಂತ ಕೇಳಿದ್ದಕ್ಕೆ ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾಯಿದ್ರು. ನಿಮ್ಗೆ ಯಾವ ಥರ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಏನು ಅಂತೇಳಿ. ನಾವು ಫಸ್ಟ್ ಮಾಡೋದೇ ನಾಗರು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾವು ಯಾವ ಥರ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ ಬನ್ನಿ. ನಾವು ನಮ್ಮ ಮನೆಯವ್ರು ಇಲ್ಲಿ ಹೋಗ್ತಾಯಿದ್ವಿ, ನಮ್ಮ ಅಣ್ಣ ಮತ್ತು ನಮ್ಮ ಅತ್ತೆ ಮುಂದೆ ಹೋಗ್ತಾಯಿದ್ರು, ನಮ್ಮ ಮಾವ ನಮ್ಮ ಹಿಂದೆ ಬರ್ತಾಯಿದ್ರು. ಬನ್ನಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ ಯಾವ ಥರ ಈ ಒಂದು ಪೂಜೆ ಎಲ್ಲ ಮಾಡ್ತೀವಿ ಅಂತ ಹೇಳಿ.
ಈ ಕಡೆ ಬಾ ಧೃತಿ, ಇಲ್ಲಿ ಬಾ.
ಹಳ್ಳಿ ಕಡೆ ಒಂದು ಹಬ್ಬ ಹರಿದಿನ ಅಂತಂದರೆ ಎಷ್ಟು ಖುಷಿ, ಎಲ್ಲ ಎಷ್ಟು ಚೆನ್ನಾಗಿರುತ್ತಂದರೆ, ಬೆಂಗಳೂರಾಗ ಇರೋ ಅಂಥವರೆಲ್ಲ ಊರಿಗೆ ಬಂದಿರ್ತಾರೆ, ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿರುತ್ತಲ್ವ. ನಿಮ್ಮೂರಲ್ಲೂ ಇದೇ ಥರನೇ ನಾಗರು ಎಲ್ಲ ಅಂದರೆ ಗೌರಿ ಗಣೇಶ ಹಬ್ಬದ ದಿನವೇ ಮಾಡ್ತೀರಾ ಹೆಂಗೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ, ಎಷ್ಟು ಜನ ಅಂದರೆ ಗೌರಿ ಗಣೇಶದಾಗೆಲ್ಲ ಮಾಡ್ತೀರಾ ಅಂತೇಳಿ. ನಾವೆಲ್ಲ ಗೌರಿ ಗಣೇಶ ಹಬ್ಬದ ದಿನವೇ ನಾಗರು ಕೂಡ ಮಾಡೋದು, ವರ್ಷಕ್ಕೆ ನಾವು ಒಂದೇ ಸಲನೇ ಮಾಡೋದು. ಇವಾಗ ನೋಡಿ ನಮ್ಮ ಅತ್ತೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. Dhruthi ಈ ಕಡೆ ಫುಲ್ಲು ಕಾಟ, ಏನಕ್ಕೆ ಅಂತ ನೋಡಿ.
ಬೇಡ ಹೋಗ್ಬೇಡ ಅಲ್ಲಿಗೆ.
ತಿನ್ಬಾರ್ದು, ಬಾ ಇಲ್ಲಿ.
ಇರು ತಿನ್ನುವಂದಿರು, ಇರು ತಿನ್ನುವಂತೆ.
ಆಮೇಲೆ
ಇದಾದ್ಮೇಲೆ ಪೂಜೆ ಆದ್ಮೇಲೆ ತಿನ್ಬೇಕು. ಹ್ಞೂ
ಬಾ, ಇದನ್ನ ಅದ್ರಾಗ ಇಕ್ತೀನಿ, ಬಾ ಇಲ್ಲಿ. ಒಂದ್ ಸ್ವಲ್ಪ ಅದ್ರಾಗ ಇಕ್ತೀನಿ ಬಾ.
ಅಕ್ಕ ಫೋನ್ ಅಂತ ಇಕ್ಕು ಹೋಗಾರಕ್ಕೆ, ಪರ್ಸಾಗ ಫೋನ್ ಅಂತ ಇಟ್ಕೊ ಹೋಗು.
ಕೊಡ ಬಾಳೆಹಣ್ಣು. ಏನು ಬೇಕು? ಹಾಂ, ತಗೋ ಒಂದು, ತಗೋ ಬಗ್ಗಿ. ಬಗ್ಗು ಇನ್ನ.
ಇರು ಚಿನ್ನಿ, ಚಾಮಿ ಆಗಲಿ ರಾಮ ತಿನ್ನಿವಂತೆ. ಗುಡ್ಗಲ್ ತಾನೆ ನೀನು.
ತಕ ಬಗ್ಗಿ, ಬಗ್ಗು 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 ಬಗ್ಗು.
ಕಪ್ಪಾಯ ಹಚ್ಚಿರಿ.
ಇದ್ಯಾತಕ್ಕೆ ದಾರ ಸುತ್ತಿದ್ಯಾ?
ಹಿಂಗೆ ಕೂತ್ಗಡ್ಡೆ ಆಡ್ಕೊಂತವಂತ.
ಕೊಡು ಬೆಂಕಿ ಪಟ್ನ.
ಚಾಮಿಗ ಅಲ್ಲಿ.
ಬಿಡ ಅತ್ತ, ತಿಂದ್ರು ತಿನ್ಲ, ಇಕ್ಕು ಕೊಡ.
ಏಯ್, ಪೂಜೆ ಆಗಲಿ ಇರು, ಪೂಜೆ ಆಗಲಿ ಬಾ.
ಆಯ್ತು ಕೊಡ, ಅವಳು ಮಾಡ್ಕೊಂಡ್ರಲ್ಲ ಪೂಜೆ.
ಆಗ್ತಿರು.
ಕೊಡಮ್ಮ ಒಂದು.
ಏಯ್, ಪೂಜೆ ಆಗಲಿ ತಡಿಯ, ಎಷ್ಟೊತ್ತು.
ಆದಷ್ಟು ನಾನು ಈ ವಿಡಿಯೋದಲ್ಲಿ ನಾನು ಡ್ರಾ ಇಡೋಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ಧೃತಿದು ಮಾತುಗಳೇ ಒಂಥರ ಚೆನ್ನಾಗಿದ್ದಾವೆ ಕೇಳೋಕೆ. ಹಂಗಾಗಿ ನಾನೇನು ಎಡಿಟ್ ಥರ ಏನೂ ಮಾಡ್ತಾಯಿಲ್ಲ. ಗೊತ್ತಿಲ್ಲ ನಿಮಗೆ ಇಷ್ಟ ಆಗುತ್ತೋ ಇಲ್ವೋ ಅಂತೇಳಿ. ನಾನು ಆದಷ್ಟು ರಾನೇ ಇಟ್ಟಿದ್ದೀನಿ ನೋಡಿ.
ಹ್ಞೂ ಈಗ ಆಗ ಪೂಜೆ. ಚಾಮಿ ಕೈ ಮುಗಿ, ಕೈ ಮುಗಿ, ಬೇಗ ಕೈ ಮುಗಿ, ಕೈ ಮುಗಿ.
ಕೈ ಮುಗಿ, ಕೈ ಮುಗಿ. ಓ, ಇವಾಗ ಬಾಳೆಹಣ್ಣು ಕೊಟ್ಬಿಡೋದೆ.
ಹಾಂ ಬಾಲನ
ಎತ್ತು, ಕೈ ಮುಗಿ, ಜೋರಾಗಿ ಮೇಲೆ ಕೆತ್ತು.
ಬೆಳಗ್ಗೆ ಕಾಯಿ ಹೊಡ್ಯಾಕು.
ಹ್ಞೂ
ಬೆಳಗ್ಗೆ ಹಂಗೆ
ಅಲ್ಲ ನೀನು.
ಚಾಮಿ ಹೇಳು, ಬನಾನ ಬೇಕು. ಹಾಂ,
ಬನಾನ.
ಹಂಗೆ ನೀನು ಬೆಳಗು, ನೀನು ಸತಿ.
ಕೊಳ್ಳಪ್ಪ ಕೆಣಮ್ಮ ಕೊಳ್ಳಮ್ಮ.
ಕಟ್ಟಿಸ್ಕ ಕಟ್ಟಿಸ್ಕ, ಈ ಕೈ ಈ ಕೈ ಹಿಂಗೆ ಇಟ್ಕ.
ಹ್ಞೂ, ಇರೋದು ಅದು ಹಾಗೆ ಇರೋದು. ಏನದು? ಹಾಂ,
ಏನು ಬೇಕಮ್ಮ? ಬನಾನಾ.
ತಕೊ.
ಹಾಲು ಬಿಡು ಬಾ, ಹಾಲು ಕರ್ಕಳ ಕರ್ಕಳು.
ಬರ್ರಿ ಆಮೇಲೆ. ಹೋಗ.
ಸಾಕು, ಹಂಗೆ ಕಟ್ಟು ಒಂದು ಪದ್ರ.
ಸರಿ. ಹಾಕಿದೆ ಎಲ್ಲ ಹಾಕದ
ಹ್ಞೂ, ಈಗ ಇದು ತೊಳ್ಕೊ.
ಒಂದು ಬೆಳಗ್ಗೆ ಅರ್ಶಿನ ಕುಂಕುಮ.
ಹಾಂ, ಓ, ಅದು ಅದು ಬೆಳಗ್ಬೇಕಾ?
ಹ್ಞೂ ಬೆಳಗ್ಗೆ.
ಅದ್ರ ಮಕದ ಖುಷಿನಾ?
ಹ್ಞೂ ಹಾಲು ತಿಂತಾರೆ.
Banana, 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 banana,
ಚೆನ್ನಾಗೈತೇನ ಬನಾನಾ?
banana ಬಂತು.
banana.
ಅಪ್ಪ ಹಿಂಗೆ ಸೈಡಾಗ ಹೋಗಿ ಇಲ್ಲ ಕರ್ಬೇವಿನ ಸೊಪ್ಪು ಕಿತ್ಕೊ ಬರೋಣ ಸಾಕು.
ಎಲ್ಲಿ?
ಈಗ ಹಿಂಗೆ ಅರುಣಾಚಲ ಹೋಗ್ಬೇಕು, ಅಲ್ಲಿ ಕಾಣ್ತೈತಿ.
Dhruthi ಅಂತೂ ಲಿಟ್ರಲಿ ಪೂಜೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಹಣ್ಣು ಬೇಕು, ಬನಾನ ಬೇಕು, ಬನಾನ ಬೇಕು ಅಂತ ಪೂಜೆಗೆ ಅಡ್ಡ ಅಡ್ಡನೇ ಹೋಗ್ತಿದ್ಲು. ನಮ್ಮತ್ತೆ, ನಾನು, ನಮ್ಮ ಅಣ್ಣ, ನಮ್ಮ ಮನೆಯವರೆಲ್ಲ ಹಿಡ್ದಂಗೆಲ್ಲ ಅವಳು ಹೋದಂಗೆ ಎತ್ಕೊಂಡ್ ಬಂದಂಗೆಲ್ಲ. ಯಪ್ಪ ದೇವರೇ, ಕಾದಂಗಿತ್ತು ಅವಳನ್ನ. ಫೈನಲಿ ಅವಳಿಗೆ ಹಣ್ಣು ಸಿಕ್ತು, ಅವಳು ಸ್ವಲ್ಪ ಸಮಾಧಾನ ಆದ್ಲು. ಆಮೇಲೆ ನಾವು ಮತ್ತೆ ಪೂಜೆ ಎಲ್ಲ ಕಂಟಿನ್ಯೂ ಮಾಡಿದ್ವಿ. ನೋಡಿ ಇನ್ನೂ ಏನೇನು ತರಲೆ ಮಾಡ್ತಾಳೆ ಅಂತ.
ಅಣ್ಣ ಅವಳು ಬಂದ್ಲು. ಏ ಬಾಮ್ಮ, ಮುಳ್ಳು ಮುಳ್ಳವೇ ಮುಳ್ಳು ಬಾ, ಮುಳ್ಳು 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 ಬಾಯಿ Dhruthi ಹಾಲು ಹಾಕು.
ಇಲ್ಲ, ತೊಟ್ಟಿಕ್ಕು ತಿರಕೊಂಡಿದ್ಯಾ ಒಂದಿಟ್ಟು ಮಣ್ಣಿಕ್ಕು. ಹೂವು ಇಕ್ಕು ಅಂದಕ್ಕಲ್ಲ ಉತ್ತದಾಗೋದು ಇಕ್ಕು.
ಫೈನಲಿ ನಮ್ಮ ಮನೆಯವ್ರದ್ದು ಪೂಜೆ, ಲಾಸ್ಟ್ ಪೂಜೆ. ನೀವೆಲ್ಲ ಮಾಡಿರಿ ನಾನು ಮಾಡ್ತೀನಿ, ನೀವೆಲ್ಲ ಮಾಡಿರಿ ನಾನು ಮಾಡ್ತೀನಿ ಅಂತ ಹೇಳಿ ಹೇಳಿ ಎಲ್ಲರದು ಆದಮೇಲೆ ಲಾಸ್ಟಿಗೆ ಬಂದರು ಪೂಜೆಗೆ. ಇದಕ್ಕೆಲ್ಲ ಆಲ್ಮೋಸ್ಟ್ ಎಲ್ಲ ಗಂಡು ಮಕ್ಕಳೆಲ್ಲ ದೂರನೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ವರ್ಷಕ್ಕೊಂದು ಹಬ್ಬ ಪೂಜೆ ಮಾಡಲೇಬೇಕಲ್ವ, ಹಂಗಾಗಿ ನಮ್ಮ ಅತ್ತೆ ಎಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಮಾಡಿಸ್ತಾ ಇದ್ದಾರೆ ನೋಡಿ. ಕಾಯಿ ಹೊಡೀರಿ, ಹೂವು ಹಾಕ್ರಿ, ಹೂವು ಇಡ್ರಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ನಮ್ಮ ಮನೆಯವ್ರು ಹಂಗೆ ಮಾಡ್ತಾ ಇದ್ದಾರೆ. ಈ ಥರ ಇತ್ತು ನೋಡಿ ಪೂಜೆ ಎಲ್ಲ. ಧೃತಿದಂಪ ದೇವರೇ, ಫುಲ್ಲು ಎಲ್ಲರಿಗೂ ಕ್ವಾಟೆ ಕೊಟ್ಲು ಒಂದು ಸ್ವಲ್ಪ ಹೊತ್ತಲ್ಲೆಲ್ಲ ನೋಡಿ. ಇನ್ನು ಮುಂದಕ್ಕೂ ಇದೆ ಅವಳದು ಹಬ್ಬ.
ಪ್ಲಾಸ್ಟಿಕ್ ಎಲ್ಲ ಆಗೈತೆ ನೋಡು.
ಎಲ್ಲಿ ಇಲ್ಲೇ ಕರ್ಬೇವಿನ ಗಿಡ ಇತ್ತು ಅಂತ ಹೇಳ್ತಿದ್ರಲ್ಲ, ಅದು ಕರ್ಬೇವು ಕಿತ್ಕೊಂಡು ಬಂದರು. ತೋರಿಸ್ತಾಯಿದ್ರು ಫುಲ್ ಎಲ್ಲ ಪ್ಲಾಸ್ಟಿಕ್ ಎಲೆ ಆಗೈತೆ ಅಂತೇಳಿ. ಊರ ಕಡೆ ಅಲ್ವಾ, ಹಂಗೆ ಅಲ್ವಾ, ಗೊಬ್ಬರ ಎಲ್ಲ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ಇನ್ನು ಫೈನಲಿ ಎಲ್ಲ ಪೂಜೆ ಎಲ್ಲ ಮುಗೀತು. ಈ ಅಂದರೆ ಈ ಪ್ರಸಾದದೆಲ್ಲ ಎತ್ಕೊಡ್ತಾರಲ್ಲ, ಆ ಥರ ಎತ್ಕೊಡ್ತಾಯಿದ್ರು. ಫಸ್ಟ್ ನಮ್ಮ ಮನೆಗೆ ಇವಾಗ ಪ್ರಿಫರೆನ್ಸೇ Dhruthi. ಫಸ್ಟ್ ಇವಾಗ ಏನೇ ಅಂದರೂ ಫಸ್ಟ್ ಅವಳಿಗೆ.
ಯಾರ್ದಿದು?
ನಂದು.
ಹಾಂ ಬಿಡು,
ಅಂದೆ.
ಇಡ್ಕ ಇದನ್ನು ಕೊಡ್ತೀನಿ, ಇಡ್ಕ ಇಲ್ಲಿ.
ಪೂಜೆ ಎಲ್ಲ ಮುಗಿಸ್ಕೊಂಬಂದು ಊಟ ಎಲ್ಲ ಮಾಡಿ ನಾವು ಕೂಡ ಕುತ್ಕೊಂಡ್ವಿ. ಅಷ್ಟರಲ್ಲಿ ಮಳೆ ಎಲ್ಲ ಸ್ಟಾರ್ಟ್ ಆಯಿತು. ಚೆನ್ನಾಗಿತ್ತು ವೆದರೆಲ್ಲ. ಹಬ್ಬದ ದಿನ ಎಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಈಚೆ ಕುತ್ಕೊಂಡು ಮಳೆ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಕೂತಿದ್ವಿ. ಅಷ್ಟರಲ್ಲಿ ಇಲ್ಲಿ ಪಕ್ಕದ ಮನೆ ಹತ್ರ ಗಣಪತಿ ಕೂರಿಸಿದ್ರು ಮಕ್ಕಳೆಲ್ಲ ಸೇರಿ. ನೋಡಿ ಯಾವ ಥರ ಕೂರಿಸಿದ್ದಾರೆ ಅಂತೇಳಿ.
ಡ್ಯಾನ್ಸ್.
ಮಾಡಚಿದ್ವಿ ಯೂಟ್ಯೂಬ್ ಅಂತ ಕಣೆ ಅವಳು ಚಾನಲ್ ಓಪನ್ ಮಾಡವಳೆ.
ಹಾ. ಹಾ, ಡ್ಯಾನ್ಸ್ ಚಿನ್ನಿ, ಡ್ಯಾನ್ಸ್ ಅಂತ ಮಾಡಮ್ಮ. ಏನ್ Dhruthi ಅದು? ಏನದು? ಬನಾನ.
ನಮ್ಮ ಇಂಗ್ಲೀಷ್ ಅವಲ್ಲ ಮೇಡಮ್.
ಯಾವ್ದು ಮರಿ ನಮ್ದಲ್ಲ.
ಎಲ್ಲ ಗಣಪತಿ ಹಾಡ್ಗಳು ಹಾಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಎಲ್ಲ ಪಾಪ ಸೈಲೆಂಟ್ ಆಗೋದ್ರು. ನೋಡಿ ಎಷ್ಟು ಕ್ಯೂಟಾಗಿ ಅವರೇ ಮಣ್ಣಿನಿಂದ ಮಾಡಿ ಕೈಯಾಗೆ ಎಷ್ಟು ಚೆನ್ನಾಗಿ ಎಲ್ಲ ಪೂಜೆ ಗೀಜೆ ಮಾಡಿ ಎಲ್ಲ ಕಾಯಿಗೆ ಹೊಡೆದು ಆರಾಮಾಗಿ ಡ್ಯಾನ್ಸ್ ಗೀನ್ಸ್ ಮಾಡ್ಕೊಂಡಿದ್ರು. ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ತಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.